ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ ಏಳನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ಅಜ್ಜನಿಗೆ ಅತ್ತೆನ ತಮ್ಮಿಂದ ದೂರ ಕಳಿಸೋಕೆ ಚೂರೂ ಇಷ್ಟ ಇರಲಿಲ್ಲ. ಅದಕ್ಕೆ ಘನ್ಪಾಟಿಗಳ ದೊಡ್ಡ ಮಗ ಕೋದಂಡರಾಮನಿಗೆ ಕೊಟ್ಟು ಮಾ ಮದುವೆ ಮಾಡೋದು ಅಂತ ನಿರ್ಧಾರ ಮಾಡಿದ್ರು. ಘನ್ಪಾಟಿಗಳಿಗೆ ಇಬ್ಬರು ಮಕ್ಕಳು, ದೊಡ್ಡೋನು ಕೋದಂಡರಾಮ, ಚಿಕ್ಕೋನು ಭಾರ್ಗವರಾಮ. ಘನಪಾಟಿಗಳ ತಮ್ಮನಿಗೆ ಮಕ್ಕಳಿಲ್ಲದೆ ಇರೋ ಕಾರಣಕ್ಕೆ ಕೋದಂಡನನ್ನು ಮೊದಲಿಂದ ಅವರೇ ಸಾಕ್ಕೊಂಡಿದ್ರು. ಅವನಿಗೆ ಊರಿನ ಕಡೆ ಸೆಳೆತ ಕಮ್ಮಿನೇ. ಹಾಗಾಗಿ ಘನಪಾಟಿಗಳು ಇದೇ ಊರಿನ ಹೆಣ್ಣನ್ನು ಮದುವೆ ಮಾಡಿಸಿದ್ರೆ ಹೆಂಡತಿ ಮೇಲಿನ ವ್ಯಾಮೋಹಕ್ಕಾದರೂ ಊರಿಗೆ ಬರ್ತಾನೆ ಅನ್ನೋ ಯೋಚನೆಯಿಂದ ಜಾನಕಿ ಅತ್ತೆನ ಕೋದಂಡರಾಮನಿಗೆ ಕೊಟ್ಟು ಮದುವೆ ಮಾಡಬೇಕು ಅನ್ ಅಂತ ಯೋಚನೆ ಮಾಡಿದ್ರು ಎಂದು ಹೇಳುತ್ತಾ ಇರುವಾಗಲೇ, ಅನಿಲ, ಅನಿಲ ಬಾರೋ ಇಲ್ಲಿ ಎಂದು ಜೋರಾಗಿ ಕರೆದ ಸದ್ದಾಯಿತು. ಬಂದೆ ಅಜ್ಜಯ್ಯ ಎನ್ನುತ್ತಾ ಚಾವಡಿಯ ಇನ್ನೊಂದು ಮೂಲೆಯಲ್ಲಿದ್ದ ಕೋಣೆಯ ಕಡೆ ಓಡಿದ ಅನಿಲ. ಏನಜ್ಜಯ್ಯ, ಏನಾದರೂ ಬೇಕಿತ್ತಾ? ಕಾಳಜಿಯಿಂದ ಕೇಳಿದ. ಹ್ಞೂ ಬೇಕು, ಒಂದೊಟ್ಟು ವಿಷ ಸಿಡುಕಿದರು ಅನಿಲ್ನ ಅಜ್ಜಯ್ಯ. ಯಾಕಜ್ಜಯ್ಯ ಹೀಗೆಲ್ಲ ಮಾತಾಡ್ತಿ? ತುಸು ಬೇಸರದಲ್ಲೇ ಕೇಳಿದ ಅನಿಲನಿಗೆ, ಮತ್ತೆ ನಾನೊಬ್ಬ ಹಿರಿಯೋನು ಮನೇಲಿದ್ದೀನಿ ಅನ್ನೋ ಯೋಚನೆ ಇದೆಯಾ ನಿಮಗೆ? ಎಷ್ಟೊತ್ತಾಯಿತು, ಒಂದು ಹನಿ ಕಾಪಿ ಕೊಡೋರ್ ಗತಿ ಇಲ್ಲ ಈ ಮನೇಲಿ. ಅದಕ್ಕೆ ಹೇಳೋದು ವಯಸ್ಸಾದ ಮೇಲೆ ಬದುಕಿರಬಾರ್ದು ಅಂತ. ನಿಮಗೆಲ್ಲರಿಗೂ ಸಸಾರ ನಾನು. ಯಾವಾಗ ಈ ಮುದುಕ ಸಾಯ್ತಾನೆ ಅಂತ ಕಾಯ್ತಾ ಇದ್ದೀರಾ ನೀವೆಲ್ಲ. ಆ ದೇವರಿಗೂ ಕರುಣೆ ಇಲ್ಲ. ನನ್ನ ರುಕ್ಮಿಣಿನ ತನ್ನ ಬಳಿ ಕರೆಸ್ಕೊಂಡ್ಬಿಟ್ಟ, ನನ್ನನ್ನು ಅನಾಥನನ್ನಾಗಿ ಮಾಡಿಬಿಟ್ಟ. ರೋಷದಿಂದ ಶುರುವಾದ ಮಾತು ಅಸಹಾಯಕತೆಯಲ್ಲಿ ಮುಗಿದಿತ್ತು. ಜೋರು ಮಾತುಗಳು ಕೇಳಿಬರುತ್ತಿದ್ದ ಕಡೆ ಸಣ್ಣದಾಗಿ ಅಳುವುದನ್ನು ಕೇಳಿದಾಗ ಅಭಿಯು ಅತ್ತ ಕಡೆ ಹೆಜ್ಜೆ ಹಾಕಿದ. ಮಂಚದ ಮೇಲೆ ಪೂರ್ಣ ಜೀರ್ಣವಾಗಿದ್ದ ವಯಸ್ಸಾದ ಜೀವವೊಂದು ಮಲಗಿದ್ದು ಕಾಣಿಸಿತು. ಕೋಣೆಯೊಳಗೆ ತನ್ನ ಕತ್ತು ಚಾಚಿ ನೋಡಿದ ಅಭಿ. ಬೇಡವೆಂದರೂ ಅವನ ಮೇಲೆ ಅಜ್ಜಯ್ಯನ ದೃಷ್ಟಿ ಬಿದ್ದಿತ್ತು. ಬಂದ್ಯಾ ಅಂತೂ ಬಂದ್ಯಾ? ಈ ಮುದುಕನ ಬಾಯಿಗೆ ತುಳಸಿ ತೀರ್ಥ ಬಿಡೋ ಮುಂಚೆ ಬಂದ್ಬಿಟ್ಯಾ? ಜಾನಕಿ, ಜಾನಕಿ, ನಿನ್ನ ಪೂಜೆ ವ್ಯರ್ಥ ಆಗಲಿಲ್ಲ ಕಣಮ್ಮ. ನಿನ್ನ ರಾಮ, ನಿನ್ನ ಕೋದಂಡರಾಮ ಕಡೆಗೂ ಬಂದುಬಿಟ್ಟ ಎಂದು ವಿಲಾಪಿಸತೊಡಗಿದರು. ಕಣ್ಣಲ್ಲಿ ನೀರು ತುಂಬಿ ಹರಿಯತೊಡಗಿತ್ತು. ಮಂಚ ಬಿಟ್ಟು ಏಳಲು ಆಗದೇ ಇದ್ದರೂ ಪ್ರಯತ್ನ ಪಟ್ಟರು ಅಜ್ಜಯ್ಯ. ಅವರ ಪ್ರಯತ್ನ ವಿಫಲವಾದಾಗ ಅನಿಲ ಆಸರೆ ಕೊಟ್ಟು ಎಬ್ಬಿಸಿ ಕೂರಿಸಿದ.
ಬಾ, ಹತ್ರ ಬಾ, ಅಷ್ಟು ದೂರ ಯಾಕೆ ನಿಂತಿದ್ದಿ? ನಾನು ನಿಂಗೇನು ಹೇಳಲ್ಲ, ಬಾ ಇಲ್ಲಿ ಬಾ, ನನ್ನ ಹತ್ರ ಕುತ್ಕೋ ಎಂದು ಅಭಿಯನ್ನು ತಮ್ಮ ಬಳಿ ಕರೆದರು. ನಿಧಾನವಾಗಿ ಅಭಿ ಅಜ್ಜಯ್ಯನ ಬಳಿ ಬಂದಿದ್ದ. ಅಭಿಯ ಎರಡೂ ಕೈಯನ್ನು ಭದ್ರವಾಗಿ ತಮ್ಮ ಅಂಗೈ ಒಳಗೆ ಬಂಧಿಸಿ, ನನ್ನ ಜಾನಕಿ ಕಣ್ಣಲ್ಲಿ ಇನ್ನಾದರೂ ನೀರು ನಿಲ್ಲಿಸ್ತೀಯಾ? ಅವಳನ್ನು ಇನ್ಮೇಲಾದರೂ ಚೆನ್ನಾಗಿ ನೋಡ್ಕೊಳ್ತೀಯಾ? ನಿನ್ನ ಕಾಲಿಗೆ ಬೇಕಾದರೂ ಬೀಳ್ತೀನಿ, ನನ್ನ ಜಾನಕಿ, ನನ್ನ ಜಾನಕಿ ಎನ್ನುತ್ತಿರುವಂತೆಯೇ ಅನಿಲ, ಅಜ್ಜಯ್ಯ, ಇವನು ನನ್ನ ಸ್ನೇಹಿತ ಅಭಿರಾಮ ಎಂದ. ಕೂಡಲೇ ಅಭಿಯ ಕೈಬಿಟ್ಟ ಅಜ್ಜಯ್ಯ, ಇವನು ಅವನಲ್ವಾ, ಅವನು ಬರಲಿಲ್ವಾ ಎಂದು ಹೇಳುತ್ತಾ ಕಣ್ಣೀರು ಸುರಿಸುತ್ತಾ ಕುಳಿತಲ್ಲೆಯೇ ಗೋಡೆಗೆ ಒರಗಿದರು. ಅಜ್ಜಯ್ಯನ ಸ್ಥಿತಿ ನೋಡಿ ದುಃಖಿಸಿದ ಅಭಿ ಅವರ ಇಂದಿನ ಈ ಸ್ಥಿತಿಗೆ ತನ್ನ ಜನ್ಮಕ್ಕೆ ಕಾರಣನಾದವನೇ ಕಾರಣ ಎಂಬುದು ಅವನನ್ನು ಒಳಗೊಳಗೇ ಸುಡತೊಡಗಿತ್ತು. ಮತ್ತೆರಡು ಕ್ಷಣ ಕಳೆದ ಮೇಲೆ, ಏನು ಹೇಳಿದೆ ನೀನು? ಇವನು ನಿನ್ನ ಸ್ನೇಹಿತನಾ ಎಂದು ಜೋರು ದನಿಯಲ್ಲಿ ಕೇಳಿದರು. ಹೌದಜ್ಜಯ್ಯ ಎಂದವನಿಗೆ ಉತ್ತರವಾಗಿ, ಎಷ್ಟು ಸಾರಿ ಹೇಳಿದೆ ನಿನಗೆ, ನಿನ್ನ ಸ್ನೇಹಿತರನ್ನೆಲ್ಲ ಮನೆಗೆ ಕರ್ಕೊಂಡು ಬರಬೇಡ ಅಂತ. ನಿಮ್ಮ ಸ್ನೇಹ ಏನಿದ್ರೂ ಮನೆ ಹೊರಗಡೆ ಇಟ್ಕೊಳ್ಳಿ. ಬೆಳೆದ ಹೆಣ್ಣುಮಕ್ಳಿರೋ ಮನೆಗೆ ಹೊರಗಡೆ ಅವರನ್ನು ಸೇರಿಸಬಾರ್ದು ಅನ್ನೋ ಜ್ಞಾನ ಇಲ್ಲ ನಿನಗೆ ಎಂದು ರೇಗಿದವರೇ ಅಭಿಯ ಕಡೆ ತಿರುಗಿ, ಹೋಗೋ, ಈ ಮನೆಯಿಂದ ಹೊರಗಡೆ ಹೊರಟೋಗೋ, ಮತ್ತೆ ನನ್ನ ಎದುರು ಬರಬೇಡ ಎಂದು ಹೇಳಿ ಅಲ್ಲಿಯೇ ಮಲಗಿಕೊಂಡರು. ಅಜ್ಜಯ್ಯ, ಅಮ್ಮಂಗೆ ಕಾಫಿ ತರಕ್ಕೆ ಹೇಳಲಾ ಎಂದಾಗ ಬೇಡ ಎನ್ನುವಂತೆ ಸನ್ನೆ ಮಾಡಿ ಕಣ್ಣು ಮುಚ್ಚಿಕೊಂಡು ಮಲಗಿದರು. ಮುಚ್ಚಿದ ಕಣ್ಣಿನ ಹಿಂದೆ ಮಗಳು ಜಾನಕಿ, ಪತ್ನಿ ರುಕ್ಮಿಣಿಯ ಚಿತ್ರ ಮೂಡಿಬಂತು. ನಿನ್ನ ಮಾತು ಕೇಳಬೇಕಾಗಿತ್ತು ರುಕ್ಮಿಣಿ, ನೀನು ಸರಿಯಾಗೇ ಹೇಳಿದ್ದೆ. ನನ್ನ ಮಗಳು ಜಾನಕಿಗೆ ಕೋದಂಡ ತಕ್ಕ ವರ ಅಲ್ಲ, ಅವನ ತಮ್ಮ ಭಾರ್ಗವನೇ ಸರಿಯಾದ ಜೋಡಿ ಅಂತ ನೀನು ಹೇಳಿದ್ದಿ. ಆ ನಿನ್ನ ಮಾತನ್ನು ನಾನು ಕೇಳಿದರೆ ನಮ್ಮ ಜಾನಕಿ ಜೀವನ ಹಿಂಗೆ ಬರಡಾಗ್ತಾ ಇರಲಿಲ್ಲ. ತಪ್ಪು ನಂದು, ತಪ್ಪು ನಂದು ಎನ್ನುತ್ತಾ ಸಣ್ಣಗೆ ಹಣೆಗಟ್ಟಿಸಿಕೊಳ್ಳುತ್ತಾ ಸದ್ದಾಗದಂತೆ ಕಣ್ಣೀರು ಮಿಡಿಯಿತು ಆ ಹಿರಿಜೀವ. ಅಜ್ಜಯ್ಯ ರೇಗಾಡಿದ ಮೇಲೆ ಇಬ್ಬರೂ ಸ್ನೇಹಿತರು ಮನೆಯಿಂದ ಹೊರಬಿದ್ದರು. ಅಭಿ, ಅಜ್ಜಯ್ಯ ಹಂಗೆ ಹೇಳಿದ್ದಕ್ಕೆ ಬೇಜಾರು ಮಾಡ್ಕೋಬೇಡ, ತುಂಬ ನೊಂದಿರೋ ಜೀವ ಅದು. ನಮ್ಮ ಜಾನಕಿ ಅತ್ತೆ ಜೀವನ ಹೀಗಾದ್ಮೇಲೆ, ಜೊತೆಗೆ ನಮ್ಮ ಅಜ್ಜಿ ಹೋದ್ಮೇಲೆ ಅಜ್ಜಯ್ಯ ಪೂರ್ತಿ ಕುಗ್ಬಿಟ್ರು. ಸ್ವಲ್ಪ ಅರಳು ಮರಳು, ಒಮ್ಮೊಮ್ಮೆ ಸರಿಯಾಗಿ ಮಾತಾಡ್ತಾರೆ, ಮತ್ತೆ ಕೆಲವೊಮ್ಮೆ ಮನೆಯವ್ರನ್ನ ಕೂಡ ಗುರುತಿಸೋದಿಲ್ಲ ಎಂದು ನಿಟ್ಟುಸಿರು ಬಿಟ್ಟನು ಅನಿಲ. ಛೇ, ಅಜ್ಜಯ್ಯನ ಮಾತಿಗೆ ಬೇಜಾರು ಮಾಡ್ಕೊಳಕ್ಕಾಗುತ್ತೇನೋ? ನಿನ್ನ ಅಜ್ಜಯ್ಯ ನನಗೂ ಕೂಡ ಅಜ್ಜಯ್ಯನ ಹಾಗೆ ಅಲ್ವಾ? ಆದರೆ ಅವ್ರ ಸ್ಥಿತಿ ನೋಡಿದ್ರೆ ದುಃಖ ಆಗುತ್ತೆ ಎಂದ ನಿಟ್ಟುಸಿರು ಬಿಟ್ಟುತ್ತಾ.
ಆಮೇಲೆ, ನೀನು ಜಾನಮ್ಮನ ಕತೆ ಹೇಳ್ತಾ ಇದೆಯಲ್ಲ, ಪ್ಲೀಸ್ ಮುಂದುವರ್ಸು ಎಂದ. ಹಾಂ, ಮುಂದುವರಿಸ್ತೀನಿ. ಘನಪಾಠಿಗಳಿಗೆ ಮತ್ತು ಅವರ ಪತ್ನಿ ಯಶೋಧಾಜ್ಜಿ ಇದ್ದಾರಲ್ಲ, ಅವರಿಗೆ ಅವ ಕೋದಂಡ ಅವರಿಗೆ ಜಾನಕಿನ ತಂದುಕೊಳ್ಬೇಕು ಅನ್ನೋ ಆಸೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಅಜ್ಜಯ್ಯ ಕೂಡ. ಕೋದಂಡ ಅವರು ಊರಿಗೆ ಬರ್ತಾ ಇದ್ದಿದ್ದೇ ಕಡಿಮೆ, ಬಂದರೂ ಯಾರೊಟ್ಟಿಗೂ ಬೆರಿತಲೇ ಇರಲಿಲ್ವಂತೆ. ಮೊದಮೊದಲು ಕೋದಂಡ ಅವರು ಅತ್ತೆನ ಮದುವೆ ಆಗೋಕೆ ಒಪ್ಪಿರಲಿಲ್ವಂತೆ. ಒಂದು ಬಾರಿ ಕೂಡ ಅವರು ನೋಡೋಕ್ಕೂ ಬರಲಿಲ್ವಂತೆ, ಮಾತು ಕೂಡ ಆಡಿಸಿರ್ಲಿಲ್ವಂತೆ. ಮನೇಲಿ ಅದು ಏನು ಹೇಳಿ ಒಪ್ಸಿದ್ರೋ ಏನೋ ಯಾರಿಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಮದುವೆಗೆ ಎರಡು ದಿನ ಇದ್ದಾಗ ಊರಿಗೆ ಬಂದು ಮದುವೆ ಆಗೋಕೆ ಒಪ್ಪಿದ್ರಂತೆ. ಅನಿಲ ಮಾತನಾಡುತ್ತಿರುವಾಗಲೇ ಮಧ್ಯೆ ಬಾಯಿ ಹಾಕಿದ ಅಭಿ, ಓಹ್, ಅಂದರೆ ಇದು ಅವರಿಗೆ ಬಲವಂತವಾದ ಮದುವೆನಾ? ಅದಕ್ಕೆ ಅವರು ಜಾನಮ್ಮನ್ ಬಿಟ್ಟು ಹೋಗಿದ್ದಾ ಎಂದು ಕೇಳಿದ. ಅಭಿಯ ಮಾತಲ್ಲಿ ಕೋದಂಡ ಅವರೆಡೆ ಮೃದುಭಾವ ಕಂಡ ಅನಿಲನಿಗೆ ರೇಗಿತ್ತು. ಬಲವಂತದ ಮದುವೆ ಅಂದರೆ ಏನು ಮಾರಾಯ? ಅವರನ್ನು ಯಾರೂ ಕೈಕಾಲು ಕಟ್ಟಾಕಿ ಕೊರಳ ಮೇಲೆ ಚಾಕು ಇಟ್ಟು ಅಥವಾ ಬಂದೂಕಿಟ್ಟು ಮದುವೆ ಮಾಡಿಸಿದ್ದಲ್ಲ, ಅವರಾಗಿಯೇ ಬಂದು ಮಾಂಗಲ್ಯ ಕಟ್ಟಿದ್ದು, ಸಿಡುಕಿನಿಂದಲೇ ಹೇಳಿದ. ಮಾತು ಆಡಿದ ಮೇಲೆ ತಾನು ಅಭಿಯ ಮೇಲೆ ಸಿಡುಕಿದ್ದು ತಪ್ಪು ಎನಿಸಿತು. ಸಾರಿ ಅಭಿ, ನನಗೆ ಜಾನಕಿ ಅತ್ತೆನ ಕಂಡಾಗಲೆಲ್ಲ ಸಂಕಟ ಆಗುತ್ತೆ, ಆ ಸಿಟ್ಟಿಗೆ ನಿನ್ನ ಮೇಲೆ ರೇಗಾಡ್ಬಿಟ್ಟೆ ಎಂದಾಗ, ಪರವಾಗಿಲ್ಲ ಅನಿಲ ಎಂದವ, ನೀನು ಸಿಡ್ಕೋದು ಮಾತ್ರ ಅಲ್ಲ, ಎರಡು ಏಟು ಬಿಗಿದ್ರೂ ನಾನು ತಪ್ಪು ತಿಳಿಯೋಲ್ಲ ಅನಿಲ. ನನ್ನ ಹೆತ್ತವರು ಮಾಡಿರೋ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸೋ ಹಾಗಾದರೆ ಒಳ್ಳೇದೇನೆ ಎಂದುಕೊಂಡ ಮನಸ್ಸಿನಲ್ಲಿ. ಕೋದಂಡ ಅವರು ಜಾನಕಿ ಅತ್ತೆಗೆ ಮಾಂಗಲ್ಯ ಕಟ್ಟಿದ ಸಂಜೆನೇ ಅವರು ತಮ್ಮ ಕೋಣೆಯಲ್ಲಿ, ನಾನು ಈ ಮದುವೆ ಮುರಿದು ಹೋಗ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸಿ, ಹುಡುಗಿಗೆ ಬೇರೆ ಮದುವೆ ಮಾಡಿದ್ರೂ ತಮಗೇನೂ ಅಭ್ಯಂತರ ಇಲ್ಲ ಅಂತ ಬರೆದಿಟ್ಟು ಯಾರಿಗೂ ತಿಳಿದ ಇರೋ ಹಾಗೆ ಮನೆ ಬಿಟ್ಟು ಹೋಗ್ಬಿಟ್ಟಿದ್ರು. ನಮ್ಮ ಅತ್ತೆ ಅವರನ್ನು ನೋಡಿದ್ದು ಮದುವೆ ದಿನ ಮಾತ್ರ. ಮುಂಚೆ ಕೂಡ ಅವ್ರ ಜೊತೆ ಮಾತಾಡಿರಲಿಲ್ಲ, ಆಮೇಲೆ ಕೂಡ ಅವರನ್ನು ಯಾವತ್ತೂ ನೋಡಿಲ್ಲ. ಅವ್ರ ಕೈಲಿ ತಾಳಿ ಕಟ್ಟಿಸ್ಕೊಂಡಿದ್ದ ತಪ್ಪಿಗೆ ಈಗಲೂ ಸನ್ಯಾಸಿ ಬದುಕು ಬಾಳ್ತಾ ಇದ್ದಾರೆ ಎಂದವನ ಗಂಟಲು ದುಃಖದಿಂದ ಕಟ್ಟಿತ್ತು. ಅಭಿಯ ಮನ ಅಳುತ್ತಿತ್ತು. ತನ್ನ ತಂದೆ ತಾಯಿಯರ ತಪ್ಪಿನಿಂದಾಗಿ ಜಾನಕಿಯವರು ಒಂದೇ ಒಂದು ದಿನವೂ ಸಂಸಾರ ಸುಖ ಅನುಭವಿಸದೆ, ಮಕ್ಕಳ ಭಾಗ್ಯವಿಲ್ಲದೆ ವಿರಾಗನಿಯಂತೆ ಬದುಕುತ್ತಾ ಇರುವುದನ್ನು ಕೇಳಿ ಸಂಕಟವಾಯಿತು. ತನ್ನ ತಂದೆ ಜಾನಮ್ಮನ ಬಾಳಲ್ಲಿ ಬರದೇ ಇದ್ದಿದ್ದರೆ ಬೇರೆ ಯಾರನ್ನಾದರೂ ಮದುವೆ ಆಗಿರ್ತಾ ಇದ್ರು. ಇವತ್ತು ಜಾನಮ್ಮ ಗಂಡ, ಮಕ್ಕಳು, ಮೊಮ್ಮಕ್ಕಳ ಜೊತೆ ನೆಮ್ಮದಿಯಾಗಿರ್ತಾ ಇದ್ರು ಎಂದು ಯೋಚಿಸಿದ ಅಭಿ ಅಳಕುತ್ತಲೇ, ಅನಿಲ, ನಾನೊಂದು ಮಾತು ಕೇಳ್ತೀನಿ, ಸಿಟ್ಟು ಮಾಡ್ಕೊಳ್ಬೇಡ ಎಂದ. ಸ್ನೇಹದಿಂದ ಅಭಿಯ ಹೆಗಲ ಮೇಲೆ ಕೈ ಹಾಕಿದ ಅನಿಲ, ಇಲ್ಲ ಗೆಳೆಯ, ಸಿಟ್ಟು ಮಾಡ್ಕೊಳ್ಳಲ್ಲ, ಕೇಳು ಎಂದ. ಮಾತನಾಡುತ್ತಾ ಗೆಳೆಯರಿಬ್ಬರು ನದಿಯ ದಡಕ್ಕೆ ಬಂದಿದ್ದರು. ಅಲ್ಲೇ ಹೊಸದಾಗಿ ಉಪನಯನವಾಗಿದ್ದ ಮಕ್ಕಳಿಗೆ ಸಂಧ್ಯಾವಂದನೆ ಹೇಳಿಕೊಡುತ್ತಿದ್ದ ಘನಪಾಠಿಗಳ ಕಡೆಯೇ ನೋಡುತ್ತಾ, ಅದು ಅದು ಜಾನಮ್ಮನ ಗಂಡ ಅವ್ರನ್ನ ಬಿಟ್ಟು ಹೋದ್ಮೇಲೆ ಜಾನಮ್ಮಂಗೆ ಇನ್ನೊಂದು ಮದುವೆ ಮಾಡ್ಬೋದಾಗಿತ್ತಲ್ಲ ಎಂದ ತುಸು ತಗ್ಗಿದ ದನಿಯಲ್ಲಿ. ಮೂವತ್ತು ವರ್ಷದ ಕೆಳಗೆ, ಅದು ಈ ಹಳ್ಳೀಲಿ ಗಂಡ ಬಿಟ್ಟ ಹೆಣ್ಣಿಗೆ ಇನ್ನೊಂದು ಮದುವೆ, ಏನು ತಮಾಷೆ ಅಂದ್ಕೊಂಡ್ಯಾ ಅಭಿ ಎಂದವನ ಮಾತಿಗೆ ತಲೆ ಕೆಳಗೆ ಹಾಕಿದ ಅಭಿ. ತಮಾಷೆ ಅಲ್ವೇ ಅಲ್ಲ ಅಭಿ, ಆದರೂ ಅಜ್ಜಯ್ಯ ಮತ್ತು ಘನ್ಪಾಟಿಗಳು ಸೇರಿ ಆ ಸಾಹಸ ಮಾಡೋ ಪ್ರಯತ್ನ ಮಾಡಿದ್ರು ಎಂದ ಅನಿಲ. ಚಕ್ಕನೆ ತಲೆ ಎತ್ತಿದ ಅಭಿ, ಅಂದರೆ? ಅಚ್ಚರಿಯಿಂದ ಕೇಳಿದ. ಕೋದಂಡ ಅವ್ರು ಹೊರಟು ಹೋದ್ಮೇಲೆ ಎರಡೂ ಮನೆಯೂ ಸ್ಮಶಾನ ಆಗ್ಬಿಟ್ಟಿತ್ತಂತೆ. ಹೀಗೆ ಒಂದಿನ ರುಕ್ಮಿಣಿ ಅಜ್ಜಿ ಮಾತಾಡ್ತಾ ಕುಳಿತೋರು, ನಾನು ಅವತ್ತೇ ಹೇಳಿದ್ದೆ ಕೋದಂಡು ಬದಲು ಭಾರ್ಗವನಿಗೆ ನಮ್ಮ ಜಾನಕಿನ ಕೊಟ್ಟು ಮದುವೆ ಮಾಡೋಣ ಅಂತ ಅಂತ ಹೇಳಿದ್ರಂತೆ. ಅದನ್ನು ಕೇಳಿದ ಅಜ್ಜಯ್ಯ ಸೀದಾ ಗನ್ಪಾಟಿಗಳ ಮನೆಗೆ ಹೋದ್ರಂತೆ. ನಿಮ್ಮ ಮನೆ ಹುಡುಗನಿಂದ ನಮ್ಗೆ ಅನ್ಯಾಯ ಆಗಿದೆ, ಅದನ್ನು ನಿಮ್ಮ ಮನೆ ಹುಡುಗನೇ ಸರಿ ಮಾಡಲಿ ಅಂತ ಅಲ್ಲೇ ಕೂತ್ಬಿಟ್ರಂತೆ. ಅದು ತಪ್ಪು, ನಮ್ಮೋರು ಯಾರೂ ಒಪ್ಪಲ್ಲ, ಕೊನೆಗೆ ಮಠದಿಂದ ಊರಿಂದ ಬಹಿಷ್ಕಾರ ಹಾಕ್ತಾರೆ ಅಂತ ಹೇಳಿದ್ದಾರೆ ಘನಪಾಟಿಗಳು. ಇದಕ್ಕೆ ಒಪ್ಪದೇ ಇದ್ದರೆ ನಾನು ಅನ್ನ ಆಹಾರ ಬಿಟ್ಟು ನಿಮ್ಮ ಮನೆ ಬಾಗಿಲಲ್ಲೇ ಪ್ರಾಣ ಬಿಡ್ತೀನಿ, ನಿಮಗೆ ಬ್ರಹ್ಮಹತ್ಯೆ ದೋಷ ಬರುತ್ತೆ ಅಂತ ಹೇಳಿದ್ರಂತೆ ನಮ್ಮಜ್ಜಯ್ಯ. ಕೊನೆಗೆ ಘನಪಾಟಿಗಳು ಯಶೋದಮ್ಮ ಇಬ್ಬರು ಮನಸ್ಸಿಲ್ದ ಮನಸ್ಸಿಂದ ಒಪ್ಪಿದ್ರಂತೆ. ಮನೆಗೆ ಬಂದು ರುಕ್ಮಿಣಿ ಅಜ್ಜಿ ಹತ್ರ ಜಾನಕಿ ಅತ್ತೆ ಮರು ಮದುವೆ ಬಗ್ಗೆ ಮಾತಾಡಿದ್ದಾರೆ ಅಜ್ಜಯ್ಯ. ಆದರೆ ರುಕ್ಮಿಣಿ ಅಜ್ಜಿ ಒಪ್ಪಿಲ್ಲ. ಕೊರಳಲ್ಲಿ ಒಂದು ತಾಳಿ ಇರೋವಾಗಲೇ ಇನ್ನೊಂದು ಮದುವೆ ಬಗ್ಗೆ ಹೇಗೆ ಮಾತಾಡ್ತೀರಿ ಅಂತ ಅಳ್ತಾ ಕೇಳಿದ್ರಂತೆ ನಮ್ಮಜ್ಜಿ. ಕೊರಳಲ್ಲಿ ತಾಳಿ ಇದ್ರೆ ತಾನೇ ಅಂತ ಅಜ್ಜ ಹೇಳಿ ಜಾನಕಿ ಅತ್ತೆಗೆ ತಾಳಿ ತೆಗೆದು ಹಾಕೋಗಿ ಹೇಳಿದ್ರಂತೆ. ಇವತ್ತು ಇದನ್ನು ಹೇಳೋದು ಬಹಳ ಸುಬ ಸುಲಭ ಅನಿಸ್ಬೋದು ಅಭಿ, ಆದರೆ ಆ ಕಾಲದಲ್ಲಿ ಅದರಲ್ಲೂ ಕಟ್ಟಾ ಸಂಪ್ರದಾಯಸ್ಥರಾದ ನಮ್ಮ ಅಜ್ಜನ ಬಾಯಲ್ಲಿ ಈ ಮಾತು ಬಂತು ಅಂದರೆ ನಮ್ಮ ಅಜ್ಜಯ್ಯ ಜಾನಕಿ ಅತ್ತೆನ ಎಷ್ಟು ಪ್ರೀತಿಸ್ತಾ ಇದ್ರು ಅನ್ನೋದು ಗೊತ್ತಾಗುತ್ತೆ. ಏನಾದರೂ ಆಗಲಿ ಅತ್ತೆ ಭಾಳ ಸರಿ ಹೋಗಬೇಕು ಅನ್ನೋದೊಂದೇ ಅವ್ರ ಗುರಿಯಾಗಿತ್ತು. ಜಾನಕಿ ಅತ್ತೆ ತಾಳಿ ತೆಗಿಯೋಕ್ಕೊಪ್ಪದೆ ಅಜ್ಜಯ್ಯನ ಕಾಲಿಗೆ ಬಿದ್ದುಬಿಟ್ರಂತೆ. ಎಷ್ಟು ಹೇಳಿದ್ರೂ ಕೇಳದೇ ಇದ್ದಾಗ ಅಜ್ಜಯ್ಯ ನಾನೇ ಆ ಸರಾನ್ ತೆಗೆದು ಹಾಕ್ತೀನಿ ಅಂತ ಹೇಳಿದ್ರಂತೆ. ಅದನ್ನು ಕೇಳ್ತಿದ್ದ ಹಾಗೆ ನಮ್ಮ ರುಕ್ಮಿಣಿ ಅಜ್ಜಿ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಜೀವ ಬಿಟ್ಬಿಟ್ರಂತೆ ಎಂದು ಹೇಳಿ ಮುಗಿಸಿದಾಗ ಅಭಿಗೆ ದುಃಖ ತಡೆಯಲು ಆಗಲೇ ಇಲ್ಲ. ಇನ್ನೂ ಎಷ್ಟು ಪಾಪ ಮಾಡಿದಿರ ಅಪ್ಪಾಜಿ, ನಿಮ್ಮಿಂದ ಎಷ್ಟು ಜನ ನೋವು ಅನುಭವಿಸಿದ್ದಾರೆ ಎಂದು ಹೇಳಿಕೊಳ್ಳುತ್ತಾ ನದಿಯ ದಡದಲ್ಲೇ ಕುಸಿದು ಕುಳಿತ. ಅಜ್ಜಿ ಹೋದ್ಮೇಲೆ ಅಜ್ಜಯ್ಯ ತೀರಾ ಮೆತ್ತಗಾಗ್ಬಿಟ್ರಂತೆ. ತಮ್ಮ ಕೋಣೆಯಿಂದ ಹೊರಗೆ ಬರೋದೇ ಕಮ್ಮಿ ಮಾಡಿಬಿಟ್ರಂತೆ. ಆವಾಗ್ನಿಂದ ಜಾನಕಿ ಅತ್ತೆಗೆ ತವರು ಮನೆ ಅನ್ನೋದು ನರಕ ಆಗೋಯ್ತು. ಜಾನಕಿ ಅತ್ತೆ ಮದುವೆಗೆ ಮುನ್ ಒಂದೆರಡು ತಿಂಗಳು ಮುಂಚೆ ಅಷ್ಟೇ ನನ್ನ ಅಪ್ಪ ಅಮ್ಮನ ಮದುವೆ ಆಗಿದ್ದು.
ಅಮ್ಮನಿಗೂ ಅತ್ತೆಗೂ ಒಳ್ಳೆ ಸ್ನೇಹ ಬೆಳೆದಿತ್ತಂತೆ. ಆದರೆ ದೊಡ್ಡ ದೊಡ್ಡಮ್ಮ ಹಾಗೆ ಚಿಕ್ಕ ದೊಡ್ಡಮ್ಮ ಇಬ್ಬರಿಗೂ ಮನೆ ತಪ್ಪಿದ್ನಾದ್ನಿ ಕಣ್ಣು ಕಿಸ್ರಾಕೊಂಡಿರಬೇಕು. ಮೊದಲು ಎಲ್ಲ ಒಳ್ಳೆ ಕೆಲಸಗಳಿಗೂ ಅತ್ತೆನ ಮುಂದೆ ಕರಿತಾ ಇದ್ದರ ದೊಡ್ಡಪ್ಪಂದರು ದೊಡ್ಡಮ್ಮಂದರು ಈಗ ಮನೆಯಿಂದ ಹೊರಡುವಾಗ ಈ ಅನಿಷ್ಟ ಮುಖ ತೋರಿಸ್ಬೇಡ ಅಂತ ಹೇಳೋದಕ್ಕೆ ಶುರು ಮಾಡಿದ್ರಂತೆ. ಮೊದಲೇ ಮೃದು ಸ್ವಭಾವದ ಅತ್ತೆ ಈಗ ಪೂರ್ತಿ ಮೌನ ಚಿಪ್ನಲ್ಲಿ ಹುದುಕ್ಕೊಂಡ್ಬಿಟ್ರಂತೆ. ನನ್ನ ಅಪ್ಪನಿಗೂ ಜಾನಕಿ ಅತ್ತೆಗೂ ಮೊದಲಿನಿಂದ ಒಳ್ಳೆ ಸ್ನೇಹ ಭಾವ ಇದ್ದಿದ್ದಕ್ಕೆ ಅಪ್ಪ ಅಮ್ಮ ಇಬ್ಬರು ಪೂರ್ತಿ ಬೆಂಬಲವಾಗಿ ನಿಂತರು. ಆದರೂ ದೊಡ್ಡೋರ ಮುಂದೆ ಅವ್ರ ಮಾತುಗಳೇನೂ ನಡೀತಿರ್ಲಿಲ್ಲ. ಅತ್ತೆ ಮನೆ ಕೆಲಸದವ್ರಿಗಿಂತ ಕೀಳಾಗ್ಬಿಟ್ಟಿದ್ರು ಈ ಮನೇಲಿ. ಗಂಡ ಬಿಟ್ಟೋಳು, ಅಮ್ಮನ ತಿನ್ಕೊಂಡೋಳು, ಅಪ್ಶಕ್ನಗ್ ಬೆಕ್ಕು, ಹೀಗೆ ಬೇಕಾದಷ್ಟು ಬಿರುದುಗಳು ಸಿಕ್ಕಿತ್ತು. ಇನ್ನೂ ಹೇಳ್ತಲೇ ಇದ್ದ ಅನಿಲ. ಸಾಕು ಅನಿಲ್, ಸಾಕು, ನಂಗೆ ಕೇಳೋಕ್ಕಾಗ್ತಾ ಇಲ್ಲ, ನಿಲ್ಲಿಸು. ಮೆಟ್ಟಿಲ ಮೇಲೆ ಕುಳಿತು ತಲೆಯನ್ನು ಎರಡೂ ಕೈಲಿ ಒತ್ತಿ ಹಿಡಿದಿದ್ದ ಅಭಿ ಬಿಸಿ ಕಣ್ಣೀರಿನ ಧಾರೆಯೊಂದಿಗೆ ಹೆಚ್ಚು ಕಮ್ಮಿ ಕಿರುಚಿಯೇ ಈ ಮಾತು ಹೇಳಿದ್ದ. ಅಭಿ, ಯಾಕೆ, ಏನಾಯಿತು, ಯಾಕಿಷ್ಟು ಎಕ್ಸೈಟ್ ಆಗ್ತಾ ಇದೆಯಾ? ಓಹ್, ನಿನ್ನ ಜಾನಮ್ಮ ಪಟ್ಟ ಕಷ್ಟ ಕೇಳಿ ಹೀಗಾಗ್ತಾ ಇದೆಯಾ? ಯಾವುದೇ ಸಂಬಂಧ ಇಲ್ಲದೆ ಇರೋ ನಿನಗೇ ಅವ್ರ ಕಷ್ಟ ಕೇಳಿ ಹೀಗಾಗ್ತಾ ಇದ್ದರೆ ಇನ್ನು ನನ್ನ ಸ್ವಂತ ಅತ್ತೆ ದುಃಖ, ಸಂಕಟ, ಅವಮಾನ ಇವುಗಳನ್ನೇ ನೋಡ್ತಾ ಬೆಳೆದಿರೋ ನನಗೆಷ್ಟು ಸಂಕಟ ಆಗ್ತಾ ಇರಬೇಡ. ಸಾಯೋ ಮುನ್ನ ಆ ಕೋದಂಡ ನನ್ನ ಕಣ್ಣಿಗೇನಾದರೂ ಬಿದ್ದರೆ ಜೈಲಿಗೆ ಹೋದರೂ ಪರವಾಗಿಲ್ಲ ಅಂದ್ಕೊಂಡು ಅವನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕ್ಬಿಡ್ತೀನಿ. ಅವನಿಂದಾಗಿ ನನ್ನತ್ತೆ ಇವತ್ತಿನವರೆಗೂ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದಾರೆ ಎಂದವನು ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಅಭಿಯ ಪಕ್ಕದಲ್ಲೇ ಕುಳಿತುಕೊಂಡನು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.